Correct answer. ನಂದು ಏನಂತ ಹೇಳಿದ್ರೆ, ನಿಮ್ಮಲ್ಲಿ 15% ಮಾತ್ರ ವರ್ಕ್ಲೋಡ್ ಇರ್ತಕ್ಕಂಥ ಲೆಕ್ಚರ್ಸು, ಇನ್ನು 85% ವರ್ಕ್ಲೋಡ್ ಇಲ್ಲ. ನೀವು ಇವಾಗ ಅವ್ರನ್ನ ಡೆಪ್ಟೇಷನ್ ಅಂತ ಹಾಕ್ತೀರಿ, ವರ್ಕ್ಲೋಡ್ ಇಲ್ಲ ಅಂತ. 5 ದಿನದ ಪಾಠ 3 ದಿವಸದಲ್ಲಿ ಮಕ್ಕಳಿಗೆ ಮಾಡಿ ನೀವು ಅಲ್ಲಿ ಕೂರಿಸಿದ್ರೆ, what is the fate of students? ನಿರಂತರ ಅನ್ನೋ ಪದ ಇದೆಯಲ್ಲ, ಆ irrespective of number of students ಅಂತ 87 Act 87 88 ಅಲ್ಲಿ ಹೇಳಿದಾರಲ್ಲ. ಅಂಡ್ ನೀವು ನಿಮಗೆ ಯಾವ ಆಧಾರದಲ್ಲಿ, ಯಾವ ಮಾನದಂಡದಲ್ಲಿ ನೀವು ಡೆಪ್ಟೇಷನ್ ಹಾಕ್ತೀರಿ ವರ್ಕ್ಲೋಡ್ ಇಲ್ಲ ಅಂತೇಳಿ? ನೀವು ವರ್ಕ್ಲೋಡ್ ಇಲ್ಲದೆ ಇರ್ತಕ್ಕಂಥ 85% ಇದ್ದಾರೆ.
ಉತ್ತರ ಹೇಳ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಭೋಜೇಗೌಡರು ಹೇಳಿರೋ ವಿಚಾರದಲ್ಲಿ PU ಅಲ್ಲಿ 2024ರಲ್ಲಿ ಒಂದು ರೂಲ್ಸಲ್ಲಿ ವಿವರಗಳಿದೆ. ಅವರಿಗೆ ನಾವು ಈ ಥರ ಯೂಸ್ ಮಾಡ್ಕೊಳ್ತಕ್ಕಂಥದ್ದನ್ನು ಬೇರೆಯವರಿಗೆ ನಾವು ಸ್ವಾಭಾವಿಕವಾಗಿ ನಾವು ಮಾಡ್ತೀವಿ. ವರ್ಕ್ ಲೋಡ್ ಇಲ್ಲ ಅಂತ ಹೇಳಿದಾಗ ಮಾಡಬೇಕಾಗುತ್ತೆ. ಅದನ್ನು ನಾನು ಮತ್ತೆ ತಮ್ಮ ಜೊತೆನೂ ಕೂಡ ಚರ್ಚೆ ಮಾಡ್ತೀನಿ ಭೋಜೇಗೌಡ್ರೆ. ಮಾಡಿಬಿಟ್ಟು ನಾನು ಒಂದು ನಿರ್ಧಾರವನ್ನು ತಗೊಳ್ತಕ್ಕಂಥ ವಿಚಾರಗಳನ್ನು ಅಧಿಕಾರಿಗಳ ಜೊತೆ ಕುತ್ಕೊಂಡು ನಾನು ಮಾತಾಡಿ ಒಂದು ಚರ್ಚೆ ಮಾಡಿಬಿಟ್ಟು ನಿರ್ಧಾರಗಳನ್ನು ತಗೊಳ್ತೀನಿ ಮಾನ್ಯ ಅಧ್ಯಕ್ಷ.
ನೀವು ಏನು ಮಾಡ್ತೀರಿ ಅಂತ ಹೇಳಬೇಕು. ಅವರ ನೀವು ಮಾತಾಡೋದು ಬೇರೆ.
ಆ?
ಅವರ ನೀವು ಮಾತಾಡೋದು ಬೇರೆ. ಏನು ಮಾಡ್ಬೇಕಂತ ಹೇಳ್ಬೇಕಲ್ಲ ನೀವು.
ಇಲ್ಲ, ನಾವು ಏನಾಗ್ತದೆ ಮಾನ್ಯ ಅಧ್ಯಕ್ಷರೇ, ವರ್ಕ್ ಲೋಡ್ ಇಲ್ಲ ಅಂತ ಹೇಳಿದಾಗ ಅದನ್ನ ಪ್ರಾಕ್ಟೀಸ್ ಮುಂಚೆಯಿಂದನೂ ಕೂಡ ನಾವು ಮಾಡ್ಕೊಂಡ್ ಬಂದಿರೋದು ಪ್ರೈವೇಟ್ ಶಾಲೆ, ಇದು ಅನುದಾನಿತ ಶಾಲೆಯಿಂದ ಅನುದಾನಿತ ಶಾಲೆಗೆ ಹಾಕ್ತಕ್ಕಂಥದ್ದು.
ಡೆಪ್ಟೇಷನ್.
ಈ ನಾವು ಅನುದಾನಿತ ಶಾಲೆಯಲ್ಲಿ ವರ್ಕ್ ಲೋಡ್ ಜಾಸ್ತಿ ಇದ್ದಾಗ, ವರ್ಕ್ ಲೋಡ್ ಜಾಸ್ತಿ ಇಲ್ಲ ಅಂದಾಗ ನಾವು ಸರ್ಕಾರಿ ಶಾಲೆಗೂ ಸರ್ಕಾರಿ ಕಾಲೇಜಿಗೂ ಕೂಡ ಅದನ್ನ ಡೆಪ್ಯೂಟ್, ಯಾಕೆಂದರೆ ತುಂಬ ದೂರ ಹೋಗಿ ಅವರು ಕೆಲಸ ಮಾಡ್ತಾರೆ. ಅದನ್ನು ಹತ್ರ ಮಾಡ್ತಕ್ಕಂಥದ್ದು ಒಂದು ನಿರ್ಧಾರಗಳನ್ನು ನಮ್ಮಿದ್ರೊಳಗೆ 2023ರಲ್ಲಿ ಒಂದು ಇದನ್ನ ಅಮೆಂಡ್ಮೆಂಟು ಇಲ್ಲ ರೂಲ್ಸ್ ಮಾಡಿದ್ರು. ಅದನ್ನ ವಿಡ್ರಾ ಮಾಡಿಬಿಟ್ರೆ ಅವಾಗ ಇದು ಅನುಕೂಲ ಆಗುತ್ತೆ. ಅದಕ್ಕೆ ಅವ್ರ ಜೊತೆಗೆಲ್ಲ ಚರ್ಚೆ ಮಾಡಿ ಆದಷ್ಟು ಬೇಗ ಇದನ್ನ ತೀರ್ಮಾನವನ್ನು ನಾನು ತಗೊಳ್ತೀನಿ ಮಾನ್ಯ ಅಧ್ಯಕ್ಷ.
ರೈಟ್.
ಇದರಲ್ಲಿ ಅಧ್ಯಕ್ಷರೇ, ತಗೊಳ್ಳಿ ನೋಡಿ, ಎಂಟು ಪ್ರಜಾವಾಣಿನಲ್ಲಿ ಪೇಪರಲ್ಲಿ ಬನ್ನಿ, 812 ಉಪನ್ಯಾಸಕರಿಗೆ ನಿಯೋಜನೆ ಕಾರ್ಯಭಾರ ಅಂತ. ಅದರಲ್ಲಿ ಒಂದು ಹೆಣ್ಮಗು ಏನು ಹೇಳ್ತಾಳೆ, ಇಂಥ ನಿಯೋಜನೆ ಮಾಡೋದ್ರಿಂದ ಅದರಲ್ಲಿ ಯಾರು ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲಿ ಕಲಿಯೋರು, ಹಳ್ಳಿಗಳ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗಿರ್ತಕ್ಕಂಥದ್ದು. ಪ್ರೈವೇಟ್ ಶಾಲೆಗಳಲ್ಲಿ ಹಂಗೆ ಆಗೋದಿಲ್ಲ. ಅವರಿಗೆ ಈವನ್ ಆಫ್ಟರ್ ವರ್ಕಿಂಗ್ ಅವರ್ಸ್ ಆದಮೇಲೂ ಕೂಡ ಸ್ಪೆಷಲ್ ಕ್ಲಾಸು, ಬೆಳಿಗ್ಗೆ 8 ಗಂಟೆಗೆ ಕ್ಲಾಸು, ರಾತ್ರಿ 8 ಗಂಟೆವರೆಗೂ. PU is more ಭಾಳ ಇಂಪಾರ್ಟೆಂಟ್ ಇರೋದ್ರಿಂದ ಒಂದು ಕೆಲಸ ಮಾಡಿಬಿಡ್ಲಿ ಸ್ವಾಮಿಯವರು.
ರೈಟ್.
ಇವರಿಗೆ ನಾನು ಕೊಡ್ತೀನಿ. ಮೊನ್ನೆ ಆಂಧ್ರ ಪ್ರದೇಶದಲ್ಲಿ ಇದರಲ್ಲೆಲ್ಲ ಮಾಡಿರೋದು. ಇವ್ರನ್ನ ನಮ್ಮೆಲ್ಲ ಏಡೆಡ್ ಶಾಲೆಯಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರನ್ನೆಲ್ಲ ತೆಗೆದು, ಹೆಂಗೂ ಗೌರ್ಮೆಂಟ್ ಶಾಲೆಯಲ್ಲಿ ನಿಮಗೆ ಸರ್ಕಾರ ನೌಕರ ಕೊರತೆ ಇದೆ, ಎಲ್ಲ ತುಂಬಿಡಿ.
ಕೊಡಿ ಕೊಡಿ.
ತುಂಬಿಡಿ. ಮೊನ್ನೆ ಗಣಪತಿ ಕಾಲೇಜು, ಒಂದು ವರ್ಡು ಗಣಪತಿ ಕಾಲೇಜ್ ಮಂಗಳೂರಿನಲ್ಲಿ ಕಂಪ್ಲೀಟ್ ಕ್ಲೋಸ್ ಮಾಡಿದ್ರು.
ಯಾಕ್ರಿ ಕ್ವಶನ್ ಬರ್ತದ?
ಲ್ಯಾಂಡ್ ನಮಗೆ ಕೊಡಬೇಕು ಅಂದ್ರು ಸರ್ಕಾರದವರು. ಹುಚ್ಚಿಡ್ದಿದೆ ಅವ್ರಿಗೆ ಲ್ಯಾಂಡ್ ಇವ್ರಿಗೆ ಕೊಡಕ್ಕೆ ಸರ್ಕಾರಕ್ಕೆ. ಟಾಟಾದವರಿಗೆ ಕೋಟ್ಯಾಂತರ ರೂಪಾಯಿಗೆ ಮಾರಿದ್ರು ಲ್ಯಾಂಡು.
ಸರಿ ಸರಿ.
ಕಾಲೇಜ್ ಮುಚ್ಚೋಯ್ತು. ಈಗ ಈ ಥರ ಪರಿಸ್ಥಿತಿ ಇದೆ.
ಸರಿ ಗೌಡ್ರೆ, ಬಿಡಿ.
ದಯಮಾಡಿ ಇದ್ರ ಬಗ್ಗೆ ಗಂಭೀರವಾಗಿ ನೋಡ್ಬೇಕಂತ ಹೇಳ್ತೀನಿ ನಾನು.
ಆಯ್ತಾಯ್ತು.
ಮಾನ್ಯ ಅಧ್ಯಕ್ಷರೇ, ಆದಷ್ಟು ಬೇಗ ಒಂದು ತೀರ್ಮಾನವನ್ನು ನಾನು ಮಾಡ್ತೀನಿ.